ಸರ್ವಾಂಗಲಿಂಗ ಚೇತನವನ್ನು ನೆನೆದು ಎಲ್ಲ ಮಾರ್ಗದರ್ಶಕರು ಮಾತೃದೇವಿಗಳಾದ ಎಲ್ಲ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸಿ ಈ ಒಂದು ವಿಶೇಷವಾದಂತಹ ಶಿವತತ್ವ ಚಿಂತನಾಗೋಷ್ಠಿಯ 35ನೆಯ ಒಂದು ಆವೃತ್ತಿಯಲ್ಲಿ ತುಮಕೂರಿನ ಪ್ರಸಿದ್ಧ ಗಮಕಿಗಳಾಗಿರುವಂತಹ ಶ್ರೀಮತಿ ಸಾವಿತ್ರಿ ಸತ್ಯೇಂದ್ರವರ ಒಂದು ಸುಮಧುರ ಕಂಠದಲ್ಲಿ ಗಮಕ ಕಲಾ ವಿದ್ವಾನರಾಗಿರ್ತಕ್ಕಂಥ MG ಸಿದ್ದರಾಮಯ್ಯನವರ ವ್ಯಾಖ್ಯಾನದೊಂದಿಗೆ ಇವತ್ತು ಚಾಮರಸನ ಪ್ರಭುಲಿಂಗ ಲೀಲೆ, ಅದರಲ್ಲೂ ವಿಶೇಷವಾಗಿ ಮಾಯೆಯ ಸೋಲು ಅಂತಕ್ಕಂಥ ಒಂದು ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಆಸೀನರಾಗಿರುವಂತಹದ್ದು ನಿಜಕ್ಕೂ ಸಂತೋಷವನ್ನು ಉಂಟು ಮಾಡ್ತಾ ಇದೆ. 12ನೇ ಶತಮಾನದ ಅಧ್ಯಾತ್ಮದ ಸೂರ್ಯ, ಮಹಾನ್ ಚೇತನ ಅಂತಂದ್ರೆ ಅದು ಅಲ್ಲಮ ಪ್ರಭುಗಳು. ವ್ಯೋಮರೂಪಿ ಶೂನ್ಯ ಪೀಠ ಸಿಂಹಾಸನಾಧೀಶ್ವರರಾಗಿದ್ದಂಥವರು. 12ನೇ ಶತಮಾನದ ಪಂಚ ಪ್ರಮಥರಲ್ಲಿ ಪ್ರಭುದೇವರು, ಅಣ್ಣ ಬಸವಣ್ಣನವರು, ಚನ್ನ ಬಸವಣ್ಣನವರು, ಸಿದ್ದರಾಮೇಶ್ವರರು ಮತ್ತೆ ಅಕ್ಕ ಮಹಾದೇವಿಯವರು ಅಂತ ನಾವು ಪಂಚ ಪ್ರಮಥರನ್ನು ನಾವು ಗುರುತಿಸ್ತೀವಿ. 5 ಪಂಚ ಪ್ರಮಥರಲ್ಲಿ ಅತ್ಯಂತ ಅಗ್ರಗಣ್ಯರಾಗಿರ್ತಕ್ಕಂಥವ್ರು ಅದು ಅಲ್ಲಮ ಪ್ರಭುಗಳು ಅಂತ. ಅಣ್ಣ ಬಸವಣ್ಣ ಭಕ್ತಿ ಭಂಡಾರಿಯಾಗಿದ್ದು, ಚನ್ನ ಬಸವಣ್ಣನವರನ್ನ ಜ್ಞಾನನಿಧಿಯಾಗಿಸಿದ್ದು, ಸಿದ್ದರಾಮೇಶ್ವರರನ್ನ ಕಾಯಕ ಯೋಗಿಗಳನ್ನಾಗಿ ಮಾಡಿದ್ದು, ಅಕ್ಕ ಮಹಾದೇವಿಯವರನ್ನ ವೈರಾಗ್ಯ ನಿಧಿಯನ್ನಾಗಿ ಮಾರ್ಪಾಟನ್ನ ಮಾಡಿದಂಥವರು ಅಲ್ಲಮ ಪ್ರಭುಗಳು. ಅವರ ದಿವ್ಯ ಮಾರ್ಗದರ್ಶನದಿಂದ ಅಲ್ಲಮ ಪ್ರಭುಗಳನ್ನ ಅತ್ಯಂತ ತಾತ್ವಿಕವಾಗಿ ಮನೋಜ್ಞವಾಗಿ ಈ 4 ಜನ ತಮ್ಮದೇ ಆಗಿರ್ತಕ್ಕಂಥ ವ್ಯಾಖ್ಯಾನವನ್ನ ನೀಡ್ತಾರೆ. ಅಣ್ಣ ಬಸವಣ್ಣನವರು ಅಲ್ಲಮ ಪ್ರಭುಗಳನ್ನ ಕತ್ತಲೆಯ ನುಂಗಿದ ಬೆಳಕು ಅಂತ ಹೇಳ್ತಾರೆ. ಚನ್ನ ಬಸವಣ್ಣನವರು ರೂಪಿಲ್ಲದ ರೂಹು ಅಂತಕ್ಕಂಥ ಅಭಿಮಾನದ ಮಾತನ್ನ ಹೇಳ್ತಾರೆ. ಸಿದ್ದರಾಮೇಶ್ವರರು ಅರಿವು ಮರವೇ ತಾನೇ ಶಿವರೂಪು ಪ್ರಭೆ, ಅದು ಅಲ್ಲಮ ಪ್ರಭುಗಳು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಕ್ಕ ಮಹಾದೇವಿ ಬಯಲ ನಪ್ಪಿದ ವಾಯು ಅಂತಕ್ಕಂಥ ಮಾತನ್ನ ಅಲ್ಲಮ ಪ್ರಭುಗಳ ಬಗ್ಗೆ ನೀಡ್ತಕ್ಕಂಥದ್ದು ಅವರ ಘನವಾದಂತ ವ್ಯಕ್ತಿತ್ವವನ್ನ ತೋರಿಸುತ್ತೆ. ಅಂತಹ ಅಲ್ಲಮ ಪ್ರಭುಗಳನ್ನ ಬಗ್ಗೆ, ಅದರಲ್ಲೂ ವಿಶೇಷವಾಗಿ 15ನೇ ಶತಮಾನದಲ್ಲಿ ಚಾಮರಸರು ರಚನೆ ಮಾಡಿರ್ತಕ್ಕಂಥ ಪ್ರಭುಲಿಂಗ ಲೀಲೆಯಲ್ಲಿ ಅಲ್ಲಮ ಪ್ರಭುಗಳ ಮೊದಲೇ ವ್ಯಕ್ತಿತ್ವವನ್ನ ರೂಪಿಸುವಂತಹ, ಪರಿಚಯ ಮಾಡಿಕೊಳ್ಳುವಂತಹ ಮಾಯೆಯ ಸೋಲು ಅಂತಕ್ಕಂಥ ಒಂದು ಪದ್ಯ ಭಾಗವನ್ನ ನಮಗೆ ಬಹಳ ಅದ್ಭುತವಾಗಿ ಉಣಬಡಿಸಿದಂತಹ ಇಬ್ಬರು ಶ್ರೇಷ್ಠ ವಿದ್ವಾನವರ ಅಂತರಾತ್ಮಕ್ಕೆ ಎಲ್ಲರ ಪರವಾಗಿ ನಾನು ಶರಣಾರ್ಥಿಗಳನ್ನು ಕೋರ್ತೇನೆ.
ಅಲ್ಲಮ ಪ್ರಭುಗಳ ಬಗ್ಗೆ ಸಾಕಷ್ಟು ಕವಿಗಳು ವ್ಯಾಖ್ಯಾನವನ್ನ ಮಾಡಿದ್ದಾರೆ, ಕೃತಿಯನ್ನ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಹರಿಹರ ಕವಿ ಅಲ್ಲಮ ಪ್ರಭುದೇವರ ರಗಳೆಯನ್ನ ರಚನೆಯನ್ನು ಮಾಡಿದ್ದಾರೆ. ಮತ್ತೆ ಯಳಂದೂರು ಹರೀಶ್ವರ ಅಂತಕ್ಕಂಥವ್ರು ಪ್ರಭುದೇವರ ಪುರಾಣವನ್ನ ರಚನೆಯನ್ನ ಮಾಡಿ, ಯಾವಾಗ ಅದು ಗುಪ್ತಗಾಮಿನಿಯಾಗಿದ್ದಂತಹ ಶರಣರ ಸಾಧನೆಯನ್ನ, ಅವರ ತತ್ವಗಳನ್ನ ಮತ್ತೆ ಮತ್ತೆ ಪುನರುತ್ಥಾನಗೊಳಿಸುವಂತ ಕೆಲಸವನ್ನ 15ನೇ ಶತಮಾನದ ನಂತರದಲ್ಲಿ ಮಾಡಿರ್ತಕ್ಕಂಥದ್ದು. ಅಷ್ಟು ಪ್ರಭಾವವನ್ನ ಬೀರಿರ್ತಕ್ಕಂಥ ಒಂದು ಸಾಹಿತ್ಯ ಅಂದ್ರೆ ಅದು ಪ್ರಭುಲಿಂಗ ಲೀಲೆ ಅಂತಕ್ಕಂಥದ್ದು. ಅಂತಹ ಒಂದು ವಿಶೇಷವಾದಂತಹ ಒಂದು ಸಾಹಿತ್ಯವನ್ನ ಇವತ್ತೆಲ್ಲ ನಾವು ಆಲಿಸಿ ನಮ್ಮ ಬದುಕನ್ನ ಪವಿತ್ರಗೊಳಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಈ ಪ್ರಸಂಗದಲ್ಲಿ ಬರುವಂತಹ ಮಾಯೆಯ ಬಗ್ಗೆ ಒಂದು ವಿಸ್ತೃತವಾದಂತಹ ಒಂದು ನೋಟವನ್ನೇ ನಮ್ಗೆ ಬೆಳಕನ್ನ ಚೆಲ್ಲಿಸುವಂತ ಕೆಲಸವನ್ನ ಇಬ್ಬರು ಶ್ರೇಷ್ಠರು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಪ್ರಪಂಚವನ್ನ ಆವರಿಸಿರುವುದು ಮಾಯೆ ಅಂತಕ್ಕಂಥದ್ದು. ಪ್ರಭುಲಿಂಗ ಲೀಲೆಯ ಪ್ರಸಂಗ ನಮ್ಮ ಬದುಕಿನ ಪ್ರಸಂಗಕ್ಕೂ ನಾವು ಸಾಮ್ಯತೆ ಇರುವಂತಹದ್ದು. ಇವತ್ತು 12ನೇ ಶತಮಾನದ ಪ್ರಭುಲಿಂಗ ಲೀಲೆಗೂ 15ನೇ ಶತಮಾನದಲ್ಲಿ ರಚನೆ ಆಗಿದ್ರು ಸಹ ವಾಸ್ತವವಾಗಿ ಅದು ನಡೆದಂತ ಪ್ರಸಂಗ ಅದು 12ನೇ ಶತಮಾನದಲ್ಲಿ. 12ನೇ ಶತಮಾನದ ಪ್ರಭುಲಿಂಗ ಲೀಲೆಯಲ್ಲಿ ಪ್ರಭುಗಳು ಗೆದ್ದ ಮಾಯೆಗೂ 21ನೇ ಶತಮಾನದಲ್ಲಿ ನಮ್ಮ ಬದುಕಿಗೆ ಅವಶ್ಯಕವಾಗಿರುವಂತಹ ನಾವು ಗೆಲ್ಲಬೇಕಾದಂತಹ ಮಾಯೆಗೂ ಬಹಳ ಅವಿನಾಭಾವ ಸಂಬಂಧ ಇರುವಂತಹದ್ದು. ಮಾಯೆಯ ತಂದೆ ತಾಯಿ ಅವರ ಗುರುಗಳ ಬಗ್ಗೆ ನೀವೆಲ್ಲ ಕೇಳಿದ್ದೀರಾ. ಮಾಯೆಯ ತಂದೆ ಮಮಕಾರ ಅಂತಕ್ಕಂಥದ್ದು, ತಾಯಿ ಮೋಹಿನಿ ಅಂತಕ್ಕಂಥವ್ರು, ಗುರು ಅಹಂಕಾರಾಚಾರ್ಯ ಅಂತಕ್ಕಂಥವ್ರು. ಇವತ್ತು ಈ ಮಾಯೆಯ ಮೇಲೆ ನಿಂತಿರೋರೆಲ್ಲ ಇವರೇನೆ. ನಮ್ಗೆ ಅತಿಯಾದಂತಹ ಮಮಕಾರ ಇದೆ ಇವತ್ತು, ಅತಿಯಾದಂತಹ ಮೋಹ ಇದೆ, ಮತ್ತೆ ಅತಿಯಾದಂತಹ ಅಹಂಕಾರ ನಮ್ಮನ್ನ ಆವರಿಸಿಕೊಂಡು ನಮ್ಮ ಸುತ್ತ ನಮಗೆ ಅಗೋಚರವಾಗಿರ್ತಕ್ಕಂಥ ಒಂದು ಮಾಯೆ ನಿರ್ಮಾಣ ಆಗಿರುವಂತದ್ದು. ಆ ಮಾಯೆಯನ್ನ ಗೆಲ್ಲುವಂತದ್ದೇ ಅಲ್ಲಮ ಅಂತಕ್ಕಂಥದ್ದು. ಅಲ್ಲಮ ಅಂದ್ರೆ ಅದನ್ನ ಬಯಲು ಅಂತ ಕರಿತೀವಿ, ಶೂನ್ಯ ಅಂತ ಕರಿತೀವಿ ನಾವು. ಶೂನ್ಯ ಅಂತಂದ್ರೆ ಏನು ಇಲ್ಲ ಅಂತ ಅರ್ಥ ಅಲ್ಲ. ನಮ್ಮ ಶರಣ ಸಿದ್ಧಾಂತದಲ್ಲಿ ಶೂನ್ಯ ಅಂದ್ರೆ ಎಲ್ಲವನ್ನ ಒಳಗೊಂಡಿದ್ದು ಅಂತ ನಾವೆಲ್ಲ ಭಾವಿಸ್ಕೊಂಡು ಬಂದಿರುವಂತಹದ್ದು. ಕಾಯ ಪ್ರಸಾದ ಕಾಯ ಆಗ್ಬೇಕು ಅಂದ್ರೆ, ಆ ಶೂನ್ಯತ್ವವನ್ನ ನಾವು ಪಡ್ಕೊಳ್ಬೇಕು ಅಂತಂದ್ರೆ ಅಲ್ಲಮರ ತಂದೆ ತಾಯಿಯನ್ನು ನಾವು ಗಮನಿಸಬೇಕು. ಅವ್ರ ತಂದೆ ಯಾರು ಅಂತಂದ್ರೆ, ತಂದೆ ತಾಯಿಯಂದ್ರು ನಿರಹಂಕಾರ ಮತ್ತೆ ಸುಜ್ಞಾನಿ ಅಂತಕ್ಕಂಥವ್ರು. ನಮ್ಮಲ್ಲಿ ನಿರಹಂಕಾರ ಹೋಗ್ಬೇಕು, ಸುಜ್ಞಾನದ ಪ್ರಭೆ ಬೆಳಗಬೇಕು. ಆಗ ನಾವು ಆ ಬಯಲು ಮತ್ತೆ ಶೂನ್ಯ ಸ್ಥಿತಿಗೆ ತಲುಪುವುದಕ್ಕೆ ಮಾತ್ರ ಸಾಧ್ಯ ಅಂತಕ್ಕಂಥ ಒಂದು ವಿಶೇಷವಾದಂತ ತತ್ವ ಕೊಟ್ಟಿದ್ದು ಇವತ್ತಿನ ಒಂದು ಮಾಯೆಯನ್ನ ಗೆಲ್ಲುವಂತ ಪ್ರಸಂಗ ಅಂತ. ಆಧುನಿಕ ಜಗತ್ತಿನಲ್ಲಿ ಇವತ್ತು ನಮ್ಗೆಲ್ಲ ಆ ಮಾಯೆಯನ್ನ ಗೆಲ್ಲುವಂತದ್ದಾಗಬೇಕು. ಅದು ಬಹಳ ಮುಖ್ಯವಾಗಿ ಯುವ ಜನಾಂಗವನ್ನ ಆವರಿಸಿರ್ತಕ್ಕಂಥದ್ದು ಮಾಯೆ. ಹೆಣ್ಣು, ಹೊನ್ನು, ಮಣ್ಣು ಅಂತಕ್ಕಂಥ ಮಾಯೆ ಇದೆಯಲ್ಲ, ಮಾಯೆಯನ್ನ ಆವರಿಸಿ ಎಲ್ಲೋ ಒಂದ್ ಕಡೆ ನಮ್ಮ ಅಧೋಗತಿಗೆ ಇವು ಕಾರಣ ಆಗಿರುವಂತದ್ದು. ಅಂತಹ ಮಾಯೆಯನ್ನ ಮೆಟ್ಟಿ ನಿಲ್ಲಬೇಕು ಅಂತಕ್ಕಂಥ ತತ್ವವನ್ನ ನೀಡಿದಂತಹ ಒಂದು ವಿಶೇಷವಾದಂತಹ ಸಂದೇಶ ಅಂದ್ರೆ ಈ ಮಾಯಾ ಪ್ರಸಂಗ, ಮಾಯೆಯನ್ನ ಗೆಲ್ಲುವಂತ ಪ್ರಸಂಗ ನಮ್ಮ ಬದುಕಿನಲ್ಲಿ ನಾವು ಅಳವಡಿಸ್ಕೊಳ್ಬೇಕಾದಂತಹ ಒಂದು ತತ್ವ ಅಂತ ನಾವು ಭಾವಿಸ್ಕೊಳ್ಬೇಕಾದಂತದ್ದು. ಇವತ್ತು ನಿಜಕ್ಕೂ ಒಂದು ಭಾವೋದ್ವೇಗಕ್ಕೆ ಒಳಗಾದಂತಹ ಸನ್ನಿವೇಶ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕಂದ್ರೆ ನಮ್ಮ ಪರಮ ಪೂಜ್ಯರಿಗೆ ಬಹಳಷ್ಟು ಪ್ರಿಯವಾದಂತಹ ಅನೇಕ ಪುರಾಣಗಳಲ್ಲಿ, ಪ್ರವಚನಗಳಲ್ಲಿ ಪ್ರಭುಲಿಂಗ ಲೀಲೆಯನ್ನ ಅತ್ಯಂತ ಹೆಚ್ಚು ಅವರು ಇಷ್ಟವನ್ನ ಪಡ್ತಾ ಇದ್ರು. ಅದರಲ್ಲೂ ಬಹಳ ಮುಖ್ಯವಾಗಿ ಈ ಪ್ರಸಂಗವನ್ನ. ಅದಕ್ಕೆ ನಮ್ಮ ಕೋರ ಬಸವರಾಜರವರು ಈ ಪ್ರಸಂಗವನ್ನೇ ನಾವು ಇವತ್ತು ವಾಚನವನ್ನ ಮಾಡಿಸ್ಬೇಕು ಅಂತಕ್ಕಂಥದ್ದು. ಅವತ್ತು ಒಂದಾನೊಂದು ಕಾಲದಲ್ಲಿ ಗೌರಿಶಂಕರ ಸ್ವಾಮಿಗಳು ಅಂತ ಮೈಸೂರು ಅರಮನೆಯ ಪಂಚಗವಿ ಮಠದ ಗೌರಿಶಂಕರ ಸ್ವಾಮಿಗಳು ಅಂತ ಇದ್ರು. ಅವರ ಒಂದು ದಿವ್ಯ ಮಾರ್ಗದರ್ಶನದಲ್ಲಿ ಸ್ವತಃ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರೇ ಈ ಒಂದು ವಿಶೇಷವಾದಂತಹ ಪ್ರಭುಲಿಂಗ ಲೀಲೆಯನ್ನ ವ್ಯಾಖ್ಯಾನ ಮಾಡಿದಂತಹ ನಿದರ್ಶನ ಈ ಪುಣ್ಯಕ್ಷೇತ್ರದಲ್ಲಿರುವಂತಹದ್ದು. ಹಾಗಾಗಿ ಪರಮ ಪೂಜ್ಯರ ಒಂದು ಅವರ ಒಂದು ಸಾನ್ನಿಧ್ಯದಲ್ಲಿ ಅವರಿಂದಲೇ ನಾವು ಈ ಪ್ರಭುಲಿಂಗ ಲೀಲೆಯನ್ನ ಕೇಳುವುದಕ್ಕೆ ಸಾಧ್ಯ ಆಗಲಿಲ್ಲ. ಎಲ್ಲ ಒಂದ್ ಕಡೆ ಅವರ ಸಂಕಲ್ಪದಂತೆ ಈಗ ನಮ್ಮ ಪೂಜ್ಯ ಗುರುದೇವರು ಅದೊಂದು ಸದಾವಕಾಶವನ್ನ ನಮ್ಗೆಲ್ಲ ಕರುಣಿಸಿದ್ದಾರೆ. ನಾವೆಲ್ಲ ಪುಣ್ಯವಂತರು ಅಂತ ಈ ಸಂದರ್ಭದಲ್ಲಿ ಭಾವಿಸ್ಬೇಕಾಗಿರುವಂತದ್ದು. ಪ್ರಭುಲಿಂಗ ಲೀಲೆಯಲ್ಲಿ ಬರುವಂತಹ ಒಟ್ಟು ಪದ್ಯದ ಸಾಲು ಅಂದ್ರೆ 1111 ಅಂತಕ್ಕಂಥದ್ದು. ಈ ಪ್ರಭುಲಿಂಗ ಲೀಲೆಗೂ ಶಿವಕುಮಾರ ಮಹಾಶ್ರೀ ಶಿವಯೋಗಿಗಳಿಗೂ ಒಂದು ಅವಿನಾಭಾವ ಸಂಬಂಧ ಹೇಗಿದೆ ಅಂತ ನಾನು ಗಮನಿಸಬೇಕು. ಇತ್ತೀಚೆಗೆ ಶರಭಯ್ಯ ಶಾಸ್ತ್ರಿಗಳು ಅಂತ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಶರಣರು ಅವರು ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರನ್ನ ಕುರಿತು ಶಿವಕುಮಾರ ಚರಿತಾಮೃತ ಅಂತ ಒಂದು ಪುರಾಣ ಪ್ರವಚನವನ್ನ ಬರೆದಿದ್ದಾರೆ. ಆ ಪುರಾಣ ಪ್ರವಚನ ಈಗಾಗಲೇ ಉತ್ತರ ಕರ್ನಾಟಕದ ಅನೇಕ ಗ್ರಾಮಗಳಲ್ಲಿ ಅದು ವಾಚನವೂ ಆಗಿತ್ತು. ಮೊನ್ನೆ ತಾನೇ ನಾನು 28ನೇ ತಾರೀಕು ಕರೂರು ಅಂತಕ್ಕಂಥ ಗ್ರಾಮದಲ್ಲಿ ಅದರ ಒಂದು ಸಮಾರೋಪ ಸಮಾರಂಭದಲ್ಲೂ ಆಸೀನನಾಗಿದ್ದೇನೆ. ಅದರಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಆ ಭಕ್ತಾದಿಗಳು ಪೂಜ್ಯರ ಜೀವನ ಚರಿತ್ರೆಯನ್ನ ಕುರಿತು ಅದನ್ನ ಪ್ರತಿ ದಿವಸ ಸಂಜೆ ಅದನ್ನ ವ್ಯಾಖ್ಯಾನವನ್ನ ಮಾಡ್ತಾ ಇದ್ರು. ಬಹಳ ತಮ್ಮ ಅದನ್ನ ಕಲಿತು ತಮ್ಮ ಜೀವನವನ್ನ ಪುಣ್ಯ ಜೀವನವನ್ನಾಗಿಸುವಂತ ಕೆಲಸವನ್ನ ಮಾಡ್ಕೊಂಡಿದ್ದಾರೆ. ಶರಭಯ್ಯ ಶಾಸ್ತ್ರಿಗಳು ರಚನೆ ಮಾಡಿದಂತಹ ಶಿವಕುಮಾರ ಚರಿತಾಮೃತ ಪುರಾಣ ಪ್ರವಚನ ಇದೆಯಲ್ಲ, ಅದು ಸಹ 1111 ಪದ್ಯಗಳನ್ನ ಒಳಗೊಂಡಿರುವಂತದ್ದು. ಎರಡಕ್ಕೂ ನಮ್ಮ ಪೂಜ್ಯರು ಬಹಳ ಇಷ್ಟಪಡ್ತಾ ಇದ್ದಂತಹ ಪ್ರಭುಲಿಂಗ ಲೀಲೆಗೂ ಅದರ ಪದ್ಯಕ್ಕೂ ಅವರ ಚರಿತ್ರೆ ರಚನೆ ಆಗಿರುವಂತದ್ದು. ಕೇವಲ 6-7 ವರ್ಷದಲ್ಲಿ ಅವರ ಕುರಿತಾಗಿರ್ತಕ್ಕಂಥ ಪುರಾಣ ಪ್ರವಚನ ಬಂದಿದೆ. ಆ ಪದ್ಯನೂ ಸಹ ಎರಡೂ ಒಂದೇ ಇರ್ತಕ್ಕಂಥದ್ದು. ಇದೊಂದು ರೀತಿಯಾಗಿರ್ತಕ್ಕಂಥ ನೀವೆಲ್ಲ ಕೋಇನ್ಸಿಡೆಂಟ್ ಅಂತ ಹೇಳ್ತೀರಲ್ಲ, ಅದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆ ಒಂದು ಅಧ್ಯಾತ್ಮ ಶಕ್ತಿ ಇರೋದ್ರಿಂದಲೇ ಇಂಥವೆಲ್ಲವೂ ಸಹ ಘಟಿಸುವಂತಹ ಸನ್ನಿವೇಶವನ್ನ ನಾವು ಕಾಣ್ಬೋದಾಗಿರುವಂತದ್ದು. ಆ ನಿಟ್ಟಿನಲ್ಲಿ ನಮ್ಮ ಬರುವ ನಮ್ಮ ಸಿದ್ಧಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಒಂದು ಸುಸಂದರ್ಭದಲ್ಲಿ ನಮ್ಮ ಪೂಜ್ಯರ ಒಂದು ದಿವ್ಯ ಮಾರ್ಗದರ್ಶನದಲ್ಲಿ ಅದನ್ನ ರಚನೆ ಮಾಡಿರ್ತಕ್ಕಂಥ ಶರಭಯ್ಯ ಶಾಸ್ತ್ರಿಗಳೇ ನಮ್ಮ ಶಿವಕುಮಾರ ಶಿವಯೋಗಿಗಳನ್ನ ಕುರಿತು ಚರಿತಾಮೃತದ ಪುರಾಣ ಪ್ರವಚನ ಪ್ರತಿ ದಿವಸ ಸಂಜೆ ಪ್ರಾರ್ಥನಾ ಸಭೆಯಲ್ಲಿ ಅದನ್ನ ವಾಚನ ಮಾಡ್ತಾ ಇದ್ದಾರೆ. ಅದು ದಿನಾಂಕ 9 ಫೆಬ್ರವರಿ ತಾರೀಕು ಪ್ರಾರಂಭ ಆಗ್ತಾ ಇದೆ. ಸಂಜೆ ನೀವೆಲ್ಲರೂ ಸಹ ಆ ಪುರಾಣ ಪ್ರವಚನದಲ್ಲಿ ಭಾಗವಹಿಸಿ ಮತ್ತೆ ಶಿವಕುಮಾರ ಮಹಾಶಿವಯೋಗಿಗಳವರ ಒಂದು ಶಿವ ಬದುಕನ್ನ ಚಿಂತಿಸುವುದಕ್ಕೆ ಒಂದು ಸದಾವಕಾಶ ಇದೆ ನಮ್ಮೆಲ್ಲರಿಗೂ ಸಹ. ಸದಾವಕಾಶ ಇದೆ ನಮ್ಮೆಲ್ಲರಿಗೂ ಸಹ. ನೀವೆಲ್ಲ ಪ್ರತಿ ದಿವಸ ಸಂಜೆ ಅಲ್ಲಿ ಬಂದು ಆಸೀನರಾಗಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತೀವಿ ಅಂತಕ್ಕಂಥ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಬಹಳಷ್ಟು ಗಮಕ ಕ್ಷೇತ್ರಕ್ಕೆ ವಿಶಿಷ್ಟವಾದಂತಹ ಸಾಧನೆಯನ್ನ ಕೊಟ್ಟಿರುವಂತವರು ನಮ್ಮ ತಾಯಿಯಾಗಿರ್ತಕ್ಕಂಥ ಸಾವಿತ್ರಿ ಸತ್ಯೇಂದ್ರರವರು. ಅವರ ಕುಟುಂಬದವರು ಸಹ ತಮ್ಮನ್ನ ತಾವು ಸಮರ್ಪಣೆ ಮಾಡ್ಕೊಂಡಿರ್ತಕ್ಕಂಥ ಒಂದು ಶ್ರೇಷ್ಠ ಕುಟುಂಬ ಅವರು. ಅವರು ಮೊನ್ನೆ ತಾನೇ ಶರಣ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಒಂದು ದತ್ತಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಸಂದರ್ಭದಲ್ಲಿ ಅವರೆಲ್ಲ ಗಮಕಿಗಳು ಬಂದು ಅತ್ಯಂತ ಸುಮಧುರವಾಗಿ ಇಡೀ ನಮ್ಮ ಕನ್ನಡ ಸಾಹಿತ್ಯ ಅದು ಯಾವ ರೀತಿಯಾಗಿ ಬೆಳವಣಿಗೆ ಆಯಿತು ಅನ್ನೋದ್ರ ಬಗ್ಗೆ ಸುಮಾರು 4 ಗಂಟೆಗಳ ಕಾಲ, ನಾನು 1 ಗಂಟೆಗಳ ಕಾಲ ಭಾಗವಹಿಸಿದ್ದೆ ಅಷ್ಟೇ, ಸಮಯದ ಅಭಾವದಿಂದ. ಅಷ್ಟು ಅದ್ಭುತವಾಗಿರುವಂತಹ ಕಾರ್ಯಕ್ರಮವನ್ನ ಆ ವೇದಿಕೆಯಲ್ಲಿ ಕೊಟ್ಟಿದ್ರು. ಮತ್ತೆ ಅವರು ಬಂದು ಇಲ್ಲಿ ನಮ್ಮ ಸಿದ್ದರಾಮಯ್ಯನವರು ಮತ್ತೆ ಇಬ್ರು ತಾಯಿ ಇಬ್ರು ಬಂದು ಇವತ್ತು ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿರುವಂತದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಸಿದ್ಧಗಂಗಾ ಗುರು ಪರಂಪರೆಯ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರ್ಲಿ ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸ್ತಾ, ನಿಮ್ಮ ಸಮಯ ಹೆಚ್ಚು ತೆಗೆದುಕೊಳ್ಳೋದಿಲ್ಲ. ನಾನು ಪ್ರಾರಂಭದಲ್ಲೇ ಹೇಳಿದೆ, ಸಾಕಷ್ಟು ಸಮಯ ಇದೆ, ಮಾತನಾಡೋದು ಅವಶ್ಯಕತೆ ಇಲ್ಲ ಅಂತ. ಆದ್ರೂ ಸಹ ಔಪಚಾರಿಕವಾಗಿ ನಾಲ್ಕು ಮಾತಾಡುವಂತ ಅವಶ್ಯಕತೆ ಇರೋದ್ರಿಂದ ನನ್ನೆರಡು ಮಾತುಗಳನ್ನ ಮುಕ್ತಾಯಗೊಳಿಸಿ, ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಪ್ರತಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ನೀವು ಬನ್ನಿ, ನಿಮ್ಮ ಮಕ್ಕಳನ್ನು ಕರೆತರುವಂತ ಕೆಲಸ. ಶೂನ್ಯದಲ್ಲಿದ್ದಂತಹ ಮಕ್ಕಳ ಸಂಖ್ಯೆ ಈಗಾಗಲೇ 4ರಿಂದ 5 ಏರಿಕೆ ಆಗಿದೆ. ಒಂದಷ್ಟು ಯುವಕರ ಸಂಖ್ಯೆ ಇವತ್ತು ಹೆಚ್ಚಾಗಿರುವಂತದ್ದು, ಇದೆಲ್ಲವೂ ಸಹ ಒಳ್ಳೆ ಬೆಳವಣಿಗೆ ಅಂತ ನಾನು ಭಾವನೆಯನ್ನ ಇಟ್ಕೊಂತ.